ಗುಂಡು ಹಾರಿಸಿಕೊಂಡು ನಿವೃತ್ತ ಡಿವೈಎಸ್‌ಪಿ ಆತ್ಮಹತ್ಯೆ ಮಾಡಿಕೊಂಡಂತ ಘಟನೆ ದಾವಣಗೆರೆಯಲ್ಲಿ ನಡೆದಿದೆ. ಆತ್ಮಹತ್ಯೆ ಮಾಡಿಕೊಂಡವರನ್ನ ಹನುಮಂತಪ್ಪ HY Turai ಎಂದು ಗುರುತಿಸಲಾಯಿತು. ಅವರು ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದರು ಅಂತ ಆಪ್ತ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ನಗರದ ಸರಸ್ವತಿ ಬಡಾವಣೆಯ ಮನೆಯಲ್ಲಿ ಒಬ್ಬರೇ ಕೂತಿದ್ದಾಗ ಬ್ಯಾರೆಲ್ ಗನ್ನಿಂದ ಶೂಟ್ ಮಾಡಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸ್ಥಳಕ್ಕೆ ಟಿಜೆ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸುಕೋ ತಂಡ ಮನೆಯ ಹಾಗೂ ಮೃತದೇಹದ ಪರಿಶೀಲನೆ ನಡೆಸಿದ್ದಾರೆ. ವರದಿ Nallur Mohammed Asif, AB news Kannada, Davanagere.
ಈಗ ಒಂದು 20 ವರ್ಷ ಆಯ್ತು ಬಿಲ್ಡಿಂಗ್ ಕಟ್ಟಿ ನಾನೇ ಮಾಡ್ತಿದ್ದೆ ಕೆಲಸನ. ನನ್ನ ಮನೆಯಲ್ಲೇ ಇರೋದು. ಆದ್ರೆ ನನಗೆ ಭಾಳ ಸಹಾಯ ಮಾಡ್ತಿದ್ರು. ನನ್ನ ಮಗಳಿಗೂ ಸಹಾಯ ಮಾಡಿದ್ರು, ನನ್ನ ಹೆಂಡ್ತಿಗೂ ಸಹಾಯ ಮಾಡಿದ್ರು. ಹಾಸ್ಪಿಟ್ಲಿಗೆ ಹೋದಾಗ ನನ್ನ ಮಗಳಿಗೆ 5,000 ಕೊಟ್ಟರು, ಮದುವೆ ಮಾಡಿದೆ. ಇವತ್ತಿನ ದಿವಸ ಅವರು
ಆರಾಮಾಗಿದ್ರ ಅವರು? ಆರಾಮಿದೆ ಆರೋಗ್ಯ?
ಆರಾಮಾಗಿದ್ದರು. ಈಗ ನಾನೇನು ಬಂದು ನೋಡಿಲ್ಲ. ಒಟ್ಟು ನಾನು ಕೆಲ್ಸಕ್ಕೆ ಹೋಗಿದ್ದೆ ಹುಬ್ಳಿಗೆ. ಈಗ ನಾ ಆಗಲೇ ಇನ್ನೂ ಟಿಕೆಟ್ ಐತೆ ನಮ್ಮ ಹತ್ರ.
ಹ್ಞೂ
ನಾನು 11, 9:30ಗೆ ಟ್ರೈನ್ ಹತ್ತಿದ್ದೆ. 12:15ಗೆ ನಾನು ಇಲ್ಲಿ ಇಳಿದೆ ದಾವಣಗೆರೆಗೆ. ನಾನು ಅಲ್ಲಿ ಊಟ ಗೀಟ ಮಾಡ್ಕೊಂಡು ಸುಮ್ಮನೆ ಆರಾಮಾಗಿ ಕುಂತಿದ್ದೆ. 5 ಗಂಟೆಗೆ 5:30ಗೆ ಯಾರೋ ಬಂದು ಹೇಳಿದರು, ಏ ನಿಮ್ಮ ಸಾಹೇಬ್ರು ತಿರ್ಕೊಂಡಾರ.
ಹ್ಞೂ
ನಾನು ಯಾವಾಗ ಬಂದರೂ ಕೊಡಲು, ಏ ವೀರೇಶಪ್ಪ ಬಾಯ್ ಅಂತ 200 ರೂಪಾಯಿ 300 ರೂಪಾಯಿ
ಹ್ಞೂ
ಯಾರ್ಯಾರು ಇದ್ರು ಮನ್ಯಾಗ ರೀ ಇಲ್ಲಿ?
ನನಗೆ ಟೀ ಕುಡಿಯೋಕೆ.
ಅವ್ರ ಮನೇಲಿ ಕೆಲಸ ಮಾಡ್ತಿದ್ರ?
ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಇಲ್ಲಿ?
ಯಾರ್ಯಾರು ಇರ್ತಿದ್ರು ಅವ್ರ ಮನ್ಯಾಗ?
ನಾ ಇಲ್ರಿ, ನಾವು ಬಿಲ್ಡಿಂಗ್ ಕಟ್ಟಬೇಕು.
ಓಕೆ, ಹಾಂ.
ಆಯ್ತು, ಇವ್ರ ಮನ್ಯಾಗ ಯಾರ್ಯಾರು ಇದ್ರು?
ಮನೇಲಿ ಯಾರಿಲ್ಲ, ಆಗ ಯಾರಿಲ್ಲ.
ಹಾಂ, ಅಲ್ಲ ಈಗ
ಈ ಕಡೆ ಕ್ಯಾಮರಾ ನೋಡ್ರಿ.
ಕಟ್ಟಬೇಕಾರೆ ಒಂದು ವಾಚ್ಮ್ಯಾನು, ನಾವು ಮೇಸ್ತ್ರಿ, ತರಗಾರಗಳು, ನಾವು
ಹ್ಞೂ.
ಅಲ್ಲ,
ಕೂಲಿಯರು.
ಹಾಂ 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 ಹಾಂ.
ಆವಾಗಲ್ಲ, ಇವಾಗ ಯಾರು ಇದ್ರು ಮನೇಲಿ?
ಈಗ ನಾನಿಲ್ಲ,
ಅಲ್ಲ, ಯಾರು ಇದ್ರು ಅಂತ ಹೇಳಿದ್ದು.
ಇಲ್ಲ ನಾನು ನೋಡಿಲ್ಲ. ಒಂದು ತಿಂಗಳಾಯ್ತು ನಾನು ಹೋಗಿ ಹುಬ್ಳಿ, ಎಲ್ಲೆಲ್ಲಿ ಅರವಿಂದ್ ನಗರ, ಆಮೇಲೆ ಅರವಿಂದ್ ನಗರ.
ಹ್ಞೂ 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 ಹ್ಞೂ. ಅಂದರೆ ತುಂಬ ಒಳ್ಳೆಯರಿದ್ರು,
ಓಕೆ ಓಕೆ.
ಹಾಂ, ಅವ್ರು ಅಲ್ಲಿ ಯಾರಿಲ್ಲ.
ತುಂಬ ಒಳ್ಳೆಯರಿದ್ರು. ಅಲ್ಲ, ತುಂಬ ಒಳ್ಳೆಯರಿದ್ರು ಅಂದೆ.
ಹಾಂ, ತುಂಬ ಒಳ್ಳೆಯವರು.
ಹ್ಞೂ
ಅಲ್ಲ ಸರ್, ಮಕ್ಕಳು ಜನ ಅವ್ರಿಗೆ
ಮಕ್ಕಳು ಅವರು ಇಬ್ಬರೇ,
ಇದ್ರ ಇಲ್ಲೇ ಮನೆ ಜೊತೆಗಿದ್ರ?
ಅವರು ಈಗ ಅಮ್ಮರು ಒಬ್ಬರೇ ಇದ್ದರು ಆ ಟೈಮಲ್ಲಿ.
ಹ್ಞೂ
ಮಕ್ಕಳು ಅವರು ಏನೋ ಎಜುಕೇಷನ್ನಲ್ಲಿ ಅವರು ನಮಗೆ ಅದು ಓದಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಹೇಳೋದು ಈಗ ನನ್ನ ತೊಂದರೆ ಏನಿಲ್ಲ ನನಗೆ.
ಜೊತೆಗಿದ್ರ ಏನೇ ಬೇರೆ ಇದ್ರು ಅಂದೆ.
ಇಲ್ಲ ಇಲ್ಲ, ಎಲ್ಲ ಅಂದರೆ ಅವರು ಬೇರೆ ಇದ್ದರು.
ಸರಿ
ನಿಮ್ಮ ಹೆಸರು?
ನನ್ನ ಹೆಸರು ಎಚ್ ವೀರಣ್ಣ ಅಂತ.
ಸರಿ ಸರಿ.